ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆ ಸಂಭ್ರಮ ಸಂದರ್ಭದಲ್ಲಿ ವಿ ವೈಶ್ಯ ವತಿಯಿಂದ ನಡೆದ ಮೆಗಾ ಫ್ಲಾಗಥಾನ್ ಕಾರ್ಯಕ್ರಮವು ಯಶಸ್ವಿಯಾಗಿ ನಡೆಯಿತು. ತುಮಕೂರು ನಗರದ ಎನ್ಸಿಸಿ ಬೆಟಾಲಿಯನ್ ಕಚೇರಿ ಆವರಣದಿಂದ ಇನ್ನೂರ ಆರು ಅಡಿ ಉದ್ದದ, ಹತ್ತು ಅಡಿ ಅಗಲದ ರಾಷ್ಟ್ರಧ್ವಜವನ್ನು ಮೆರವಣಿಗೆ ನಡೆಸಲಾಯಿತು. ಭಾಗವಹಿಸಿದ ಎನ್ಸಿಸಿ ಹಾಗೂ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ರಾಷ್ಟ್ರ ಪ್ರೇಮದ ಘೋಷಣೆಗಳನ್ನು ಕೂಗಿದರು. ನಗರದ ಶಿವಕುಮಾರ ಸ್ವಾಮೀಜಿ ವೃತ್ತದಿಂದ ಇಂದು ಬೆಳಗ್ಗೆ ಆರಂಭವಾದ ಮೆರವಣಿಗೆಯು ಭದ್ರಮ್ಮ ಚೌಟ್ರಿ ವೃತ್ತದವರೆಗೂ ನಡೆಸಿ ಮತ್ತೆ ಶಿವಕುಮಾರ ಸ್ವಾಮೀಜಿ ವೃತ್ತದ ರಸ್ತೆಯಲ್ಲಿ ಎನ್ಸಿಸಿ ಬೆಟಾಲಿಯನ್ ಕಚೇರಿ ತಲುಪಿತು. ಈ ವೇಳೆ ವಿ ವೈಶ್ಯ ಅಧ್ಯಕ್ಷ ನವೀನ್ ಲಿಂಗಂ ಕಾರ್ಯಕ್ರಮದ ಬಗ್ಗೆ ಈ ಸಂದರ್ಭದಲ್ಲಿ ವಿ ವೈಶ್ಯ ಸಂಸ್ಥೆಯ ಕಾರ್ಯದರ್ಶಿ ಗುರುಪ್ರಸಾದ್, ಖಜಾಂಚಿ ಪ್ರದೀಪ್, ನಿರ್ದೇಶಕರಾದ ಸುಮಂತ್ ಪ್ರಸಾದ್, ಅಖಿಲ್ ಉಪಸ್ಥಿತರಿದ್ದರು.
ತುಮಕೂರಿನ ಸಮರ್ ಸಮಸ್ತ ನಾಗರಿಕರಿಗೂ ಎಪ್ಪತ್ತೆಂಟನೇ ವರ್ಷದ ಸ್ವತಂತ್ರೋತ್ಸವದ ಶುಭಾಶಯಗಳು.
ಶುಭಾಶಯಗಳು.
ಸಮಸ್ತ ತುಮಕೂರು ಜನ ನಾಗರಿಕರಿಗೆ ನವೀನ್ ಲಿಂಗಂ, ಪ್ರೆಸಿಡೆಂಟ್ ಆಫ್ ವಿ ವೈಶ್ಯ ಶುಕ್ಲಾ ಹೌಸ್, ತುಮಕೂರು ಮಾಡುವ ನಮಸ್ಕಾರಗಳು. ನಾವು ಈ ದಿನ ಆಗಸ್ಟ್ ಹದಿನೈದು ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸಬೇಕು ಅಂತ ಯೋಚನೆ ಮಾಡಿದ್ವಿ. ಅದರ ಅಂಗವಾಗಿ ನಾವು ಒಂದು ಪ್ರೋಗ್ರಾಮ್ನ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಅದೇನೆಂದರೆ, ಎಪ್ಪತ್ತೆಂಟು ಮೀಟರ್, ಸರಿಸುಮಾರು ಇನ್ನೂರ ಐವತ್ತು ಇನ್ನೂರ ಅರವತ್ತು ಅಡಿ ಉದ್ದದ ಒಂದು ಫ್ಲ್ಯಾಗನ್ನು ಫ್ಲ್ಯಾಗಥಾನ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಇದನ್ನ ಆ, ಸಾರ್ವಜನಿಕರಿಗೂ ಎಲ್ಲರಿಗೂ ಯುನೈಟ್ ಆಗಿ ಬನ್ನಿ, ನಮಗೆ ಸಹ ಸಪೋರ್ಟ್ ಮಾಡಿ ಅಂತಂದು ನಾವು ಕೇಳ್ಕೊಂಡಿದ್ದರಿಂದ ಪ್ರತಿಯೊಬ್ಬರು ತುಂಬ ಜನ ತುಂಬ ನ- ಜನಸಾಗರವಾಗಿ ಬಂದು ನಮಗೆ ಸಪೋರ್ಟ್ ಮಾಡಿದರು. ಇದರಲ್ಲಿ ಎನ್ ಸಿ ಸಿ ಅವರಾಗಲಿ, ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ಅವರಾಗಲಿ, ಆಕಾಶ್ ಕಾಲೇಜ್ ಆಗಲಿ ಅಥವಾ ಜನ ಸಾರ್ವಜನಿಕರಾಗಲಿ, ಎಲ್ಲರೂ ನಮ್ಮ ಸಹ ಸ- ಸಹಯೋಗ ಮಾಡಿದ್ದಾರೆ ಮತ್ತು ನಮಗೆ ಕೈ ಜೋಡಿಸಿದ್ದಾರೆ. ಇವರಿಗೆಲ್ಲರಿಗೂ ನಾನು ಹೆಸರು ಹೆಸರು ಹೇಳಿ ನಾನು ಅವರಿಗೆ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಮುಂದಿನ ದಿನಗಳಲ್ಲಿ ಇನ್ನೂ ಬರುವಂಥ ಕಾರ್ಯಕ್ರಮಗಳಿಗೆ ಈ ಥರನೇ ನಮ್ಮ ಸಪ್ ನಮ್ಮದು ಸಪೋರ್ಟ್ ಕೊಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ನಾವು ಇನ್ನು ಮುಂದೆ ಯುನೈಟ್ ಆಗ ಜ- ಮ- ಇರೋದಕ್ಕೆ ಆ, ಅನುಕೂಲ ಮಾಡಂಗೆ ನಾವು ಏನು ಮಾಡಿ ಪ್ರೋಗ್ರಾಮ್ ಮಾಡಿದ್ರು ಎಲ್ಲರೂ ನಮಗೆ ಸಹಕಾರ ಮಾಡಲಿ ಅಂತಂದೇಳಿ ಎಲ್ಲರಲ್ಲಿ ಕೇಳಿ.
ಏ ಯಾವ ಉದ್ದೇಶಕ್ಕೆ ಇದನ್ನ ಮಾಡಿದ್ರಿ ಸರ್?
ಎಲ್ಲರೂ ಯುನೈಟ್ ಆಗಿ ಒಂದು ಒಗ್ಗೂಡಿ ನಮ್ಮ ದೇಶದ ಪ್ರೇಮವನ್ನು ತೋರಿಸ್ಬೇಕು ಅಂತಂದೇಳಿ ನಾವು ಈ ಆ, ಉದ್ದೇಶದಿಂದ ಈ ಆ, ಕಾರ್ಯಕ್ರಮವನ್ನ ಆಯೋಜಿಸಿದ್ವಿ.
ಎಷ್ಟು ದಿವಸದಿಂದ ಪ್ಲಾನ್ ಮಾಡಿದ್ರಿ ಸರ್ ಇದು?
ಇದು ತುಂಬಾ ದಿವಸದ್ದೇನಲ್ಲ, ಒಂದು ವಾರದ ಪ್ಲಾನ್ ಅಷ್ಟೇನೆ. ಸೊ ಯಾಕೆಂದ್ರೆ ಅದು ಫ್ಲಾಗ್ ಕೂಡ ರೆಡಿ ಆಗ್ಬೇಕಾಗಿತ್ತು. ರೆಡಿ ಆಗ್ದಲೇ ನಾವು ಮೆ- ಮುಂದಿನ ಪ್ರೋಗ್ರಾಮ್ ಆಗ್ತಿರಲಿಲ್ಲ. ಅದು ರೆಡಿ ಆಯ್ತು. ಅದಾದ್ಮೇಲೆ ನಮ್ಗೆ ಧೈರ್ಯ ಬಂತು. ಸೊ ಹಂಗಾಗಿ ನಾವು ಇದನ್ನ ಒಂದು ಶಾರ್ಟ್ ಡಿಸ್ಟೆನ್ಸ್ ಅಲ್ಲೇ ಮಾ- ಮಾಡಿದ್ವಿ. ಆದ್ರೂ ಇಷ್ಟೆಲ್ಲ ಜನ ಬಂದು ನಮ್ಗೆ ಆ, ಸಹಕಾರ ಮಾಡಿದ್ದು ತುಂಬಾ ಸಂತೋಷ ಆಯ್ತು. Thank you. ಬೋಲೋ ಭಾರತ್ ಮಾತಾ ಕಿ.
ಭಾರತ್ ಮಾತಾ ಕಿ.